ಎಲ್ಲರಿಗೂ ನಮಸ್ಕಾರ. Dhruvataare YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಕನ್ನಡ ಬೋಧನಾಶಾಸ್ತ್ರ, ಭಾಷೆಯ ಅರ್ಥ, ಸ್ವರೂಪ ಮತ್ತು ಪ್ರಾಮುಖ್ಯತೆ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಭಾಷೆ ಅರ್ಥ ಉಗಮದ ಮೇಲೆ ಹಿಂದೆ ಬಹಳಷ್ಟು ಬಾರಿ ಪ್ರಶ್ನೆಗಳು ಬಂದಿವೆ. ಈ ನಿಟ್ಟಿನಲ್ಲಿ ಕನ್ನಡ ಬೋಧನಾಶಾಸ್ತ್ರಜ್ಞರ ಎಲ್ಲ ವ್ಯಾಖ್ಯೆಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಹಾಗಾಗಿ ಈ ಇಂದಿನ ತರಗತಿ ಬಹಳ ಇಂಪಾರ್ಟೆಂಟ್ ಆಗಿದೆ. ಸ್ಕಿಪ್ ಮಾಡದೆ ಇಂದಿನ ತರಗತಿನ ನೀವು ನೋಡ್ತಾ ಹೋಗ್ರಿ. ಮೊದಲನೇದಾಗಿ ಭಾಷೆಯ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ನೋಡೋಣ. ಮಾತು ಮತ್ತು ಯೋಚನೆ ಮಾಡೋದನ್ನು ಕಲಿತಂಥ ಮನುಷ್ಯ ಪ್ರಾಣಿಗಳಿಂದ ಭಿನ್ನವಾಗಿ ಬೆಳೆದ. ಈ ಮನುಷ್ಯ ತನ್ನ ಬುದ್ಧಿವಂತಿಕೆಯಿಂದ ಭಾಷೆಯನ್ನ ಸೃಷ್ಟಿಸಿಕೊಂಡ. ನಂತರ ಈ ಭಾಷೆಯನ್ನ ತನ್ನ ವಿಚಾರವಂತಿಕೆ ಹಾಗೂ ವಿಕಾಸದ ಸಾಧನೆಯಾಗಿ ಬಳಸಿಕೊಂಡ. ಹಾಗೆ ನೋಡಿದಾಗ ಸಾಮಾನ್ಯವಾಗಿ ಜನರು ಆಡುವ ಮಾತನ್ನ ಬರೆಯುವ ಬರಹವನ್ನ ನಾವೇನಂತೇವಿ? ಭಾಷೆ ಅಂತ ಹೇಳಿ ಕರಿತೇವಿ. ಭಾಷೆ ಇತಿಹಾಸ ಮಾನವನ ಇತಿಹಾಸದಷ್ಟೇ ಏನಾಗ್ಯದ? ಪ್ರಾಚೀನವಾಗ್ಯದ. ಈ ಭಾಷೆಯ ಬಗೆಗೆ ವೈಜ್ಞಾನಿಕವಾಗಿ ಖಚಿತವಾಗಿ ಹೇಳುವುದು ಅಷ್ಟೊಂದು ಸುಲಭವಾದದ್ದಲ್ಲ. ಈ ಬಗೆಗೆ ಪ್ರಾಚೀನ ಕಾಲದಿಂದಲೂ ವಿದ್ವಾಂಸರು ಅಧ್ಯಯನ ಮಾಡುತ್ತಲೇ ಬಂದಿದ್ದಾರೆ. ಭಾಷೆ ಒಂದು ಸ್ವೀಕೃತ ಸಂಕೇತಗಳ ಒಂದು ವ್ಯವಸ್ಥೆ ಆಗಿದೆ. ಇಲ್ಲಿ ಭಾವನೆಗಳನ್ನ, ಅನಿಸಿಕೆಗಳನ್ನ ಮತ್ತೊಬ್ಬರಿಗೆ ತಿಳಿಸುವ ಸಾಧನವೇ ಇಲ್ಲಿ ಭಾಷೆ ಆಗ್ಯದ. ಭಾಷೆ ಎಂಬ ಪದ ಸಂಸ್ಕೃತದ ಭಾಷ್ ಎಂಬ ಧಾತುವಿನಿಂದ ಬಂದಿದೆ. ಭಾಷ್ ಎಂಬ ಶಬ್ದ ಮಾತನಾಡು ಎಂಬ ಅರ್ಥವನ್ನ ಹೊಂದಿದೆ. ಈ ಭಾಷೆಯನ್ನ ಮೂರ್ತ ಹಾಗೂ ಅಮೂರ್ತ ಎಂದು ವರ್ಗೀಕರಿಸಬಹುದು. ಮೂರ್ತ ರೂಪ ಅಂದ್ರೆ ಬರವಣಿಗೆ ರೂಪದಲ್ಲಿ, ಅಮೂರ್ತ ಅಂದ್ರೆ ಮಾತು ಅಥವಾ ನುಡಿಗಳ ರೂಪದಲ್ಲಿ. ಇಂಗ್ಲಿಷ್ನ ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಪದದಿಂದ ಬಂದಿದೆ. ಲಿಂಗ್ವಾ ಎಂದ್ರೆ ಟಂಗ್, ಅಂದ್ರೆ ನಾಲ್ಗೆ ಎಂದರ್ಥ. ನಾಲ್ಗೆಯಿಂದ ಹೊರಬರುವಂತಹದ್ದೇ ಭಾಷೆ. ಅಂದ್ರೆ ಮನಸ್ಸಿನ ಭಾವನೆಗಳು, ಆಲೋಚನೆಗಳು ನಾಲಿಗೆಯ ಮೂಲಕ ಏನಾಗ್ತದ? ಉಚ್ಚರಿಸಲ್ಪಟ್ಟು ಮಾತಾಗಿ ಹೊರಬಂದಾಗ ಏನಾಗ್ತದ? ಅದು ಭಾಷೆ ಆಗ್ತದ. ಭಾಷೆಯನ್ನ ಕುರಿತು ಮೊದಲು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದಂಥ ದಾರ್ಶನಿಕ ಯಾರಂದ್ರೆ ಪ್ಲೇಟೋ. ಇವ್ರು ಹೇಳಿರುವಂತೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನ ಅಭಿವ್ಯಕ್ತಿಗೊಳಿಸುವ ಸಾಧನವೇ ಭಾಷೆ. ಅಂದ್ರ ಮನುಷ್ಯ ತನ್ನ ವಿಚಾರಗಳನ್ನ ಬೇರೆಯವರಿಗೆ ತಿಳಿಸ್ಬೇಕಂದ್ರ ಬಳಸುವ ಸಾಧನವೇ ಯಾವುದು ಇಲ್ಲಿ? ಭಾಷೆ. ಈ ಸಾಧನ ಹಲವು ಸಂಕೇತಗಳ ವ್ಯವಸ್ಥೆ ಆಗಿರೋದ್ರಿಂದ ಮುಂದೆ ಬಂದ ಭಾಷಾ ವಿಜ್ಞಾನಿಗಳು ಭಾಷೆಯ ಕುರಿತಾದಂತಹ ಭಾಷೆಯ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆ ಅಂತ ಹೇಳಿ ಖಚಿತವಾಗಿ ಭಾಷೆಯ ಅರ್ಥವನ್ನು ನೀಡಲು ಸಾಧ್ಯವಾಗ್ತದೆ. ಇನ್ನು ನಾವು ಭಾಷಾಶಾಸ್ತ್ರಜ್ಞರ ವ್ಯಾಖ್ಯೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಎಫ್ ಡಿ ವುಡ್ ಅವರ ಪ್ರಕಾರ ಭಾಷೆಯು ಪ್ರಾಥಮಿಕವಾಗಿ ಮೌಖಿಕ ಕ್ರಿಯೆ, ನಂತರ ಲಿಖಿತ ರೂಪಗಳಲ್ಲಿ ಮೂಡಿ ಬಂದಿದೆ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ಶಿಕ್ಷಣ ಶಾಸ್ತ್ರದ ಪರಿಭಾಷಿಕ ನಿಘಂಟಿನ ಪ್ರಕಾರ ಬರಹ ಅಥವಾ ಮಾತಿನ ಸಂಕೇತಗಳ ಮೂಲಕ ಭಾವನೆ, ಸುದ್ದಿ, ಮನೋಭಾವಾದಿಗಳನ್ನು ತಿಳಿಸಲು ಅಥವಾ ಅರಿತುಕೊಳ್ಳಲು ಬಳಸುವಂತಹ ಸಾಧನನೇ ಅಥವಾ ಸಂಕೇತಗಳ ಪದ್ಧತಿ ಏನಾಗ್ಯದ, ಭಾಷೆ ಆಗ್ಯದ ಅಂತ ಹೇಳಿ ಹೇಳಲಾಗ್ತದ. ಇವುಗಳ ಮೇಲೆ ಪ್ರಶ್ನೆಗಳು ಈ ವ್ಯಾಖ್ಯೆಗಳನ್ನು ಕೊಟ್ಟು ಕೇಳಲಾಗ್ತದ. ನೆಕ್ಸ್ಟ್ ನೋಡೋಣ, ಇಸ್ಲರ್ ಅವ್ರ ಪ್ರಕಾರ ನೋಡೋಣ. ಆತ್ಮ ಅಥವಾ ಮನಸ್ಸಿನಲ್ಲಿರುವ ಅಥವಾ ಮನಸ್ಸಿರುವ ಯಾವುದೇ ಪ್ರಾಣಿಯ ಅನುಭವಗಳ ಅಭಿವ್ಯಕ್ತಿಯೇ ಭಾಷೆ. ಇಸ್ಲರ್ ಅವ್ರ ಮೇಲೆ ಕಳೆದ ಬಾರಿ ಒಂದು ಪ್ರಶ್ನೆ ಬಂದಿತ್ತು. ಈ ವ್ಯಾಖ್ಯೆ ಯಾರು ನೀಡಿದರು ಅಂತ ಹೇಳಿ ಪ್ರಶ್ನೆ ಇಲ್ಲಿ ಬಂದಿತ್ತು. ಹಾಗಾಗಿ ನೀವು ಈ ತರಗತಿಯನ್ನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಇದು ಬಹಳ ಇಂಪಾರ್ಟೆಂಟ್ ಆದಂತಹ ತರಗತಿಯಾಗಿದೆ. ನೆಕ್ಸ್ಟ್ ವಾಕ್ಯ ನೋಡೋಣ. ಎಚ್ ಎಂ ನಾಯಕ್ ಅವ್ರ ಪ್ರಕಾರ ಭಾಷೆ ಸಿದ್ಧವಾಗಿಲ್ಲ ಎಂದರೆ ಭಾಷೆಯನ್ನ ಬಳಸುವ ಜನ ಸಿದ್ಧರಾಗಿಲ್ಲ ಎಂದೇ ಅರ್ಥ. ಹಾಗೆ ಕೊಲ್ರಿಚ್ ಅವರ ಪ್ರಕಾರ ಮಾತೃಭಾಷೆ ವ್ಯಕ್ತಿಯ ಹೃದಯದ ಭಾಷೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ನೋಡಿ, ಈ ವ್ಯಾಖ್ಯೆಗಳನ್ನ ಕೊಟ್ಟು ಇದನ್ನ ಯಾರು ಹೇಳಿದ್ರು ಅಂತ ಹೇಳಿ ಕೇಳಲಾಗ್ತದ. ಮಾತೃಭಾಷೆ ವ್ಯಕ್ತಿಯ ಹೃದಯದ ಭಾಷೆ, ಇದನ್ನ ಹೇಳಿದವ್ರು ಯಾರು, ಈ ರೀತಿಯಾಗಿ ಕೇಳ್ತಾರೆ. ರವೀಂದ್ರನಾಥ್ ಟ್ಯಾಗೋರ್ ಅವ್ರ ಪ್ರಕಾರ ಭಾರತವಲ್ಲದೆ ಬೇರ್ಯಾವ ದೇಶದಲ್ಲಿಯೂ ವಿದ್ಯಾರ್ಥಿಯ ಭಾಷೆಗೂ ಶಿಕ್ಷಣದ ಭಾಷೆಗೂ ಈ ಬಗೆಯ ಅಂತರವಿಲ್ಲ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಭಾರತವಲ್ಲದ ಬೇರೆ ಯಾವ ದೇಶದಲ್ಲಿಯೂ ಕೂಡ ವಿದ್ಯಾರ್ಥಿ ಭಾಷೆಗೂ ಮತ್ತು ಶಿಕ್ಷಣದ ಭಾಷೆಗೂ ಅಂತರವಿಲ್ಲ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟು ಸ್ಟೂಟಿ ವಾಂಟ್ ಅವ್ರ ಪ್ರಕಾರ ಒಂದು ಸಮಾಜದ ಸದಸ್ಯರು ಪರಸ್ಪರ ವ್ಯವಹಾರಕ್ಕಾಗಿ ಅಂದ್ರೆ ಕ್ರಿಯೆ ಪ್ರತಿಕ್ರಿಯೆಗಾಗಿ ಬಳಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟು ಬ್ಲಾಕ್ ಮತ್ತು ಟ್ರೆಗರ್ ಅವರ ಪ್ರಕಾರ ಒಂದು ಸಮಾಜದ ಸಂಪರ್ಕಕ್ಕಾಗಿ ಇರುವ ಎದೃಚ್ಛಿಕ್ ಮೌಖಿಕ ಧ್ವನಿ ಸಂಕೇತಗಳ ವ್ಯವಸ್ಥೆ ಭಾಷೆ. ಅಂದರೆ ಒಂದು ಸಮಾಜದ ವ್ಯಕ್ತಿಗಳು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವಂತಹ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆನೇ ಭಾಷೆ ಅಂತ ಹೇಳಿ ಇವರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ವೆನ್ರಿಚ್ ಅವರ ಪ್ರಕಾರ ಭಾಷೆ ಎಂಬುದು ಒಂದು ಬಗೆಯ ಸಂಕೇತ. ಈ ಸಂಕೇತಗಳ ಮುಖಾಂತರ ಮಾನವನು ವಿಚಾರಗಳನ್ನ ವಿನಿಮಯ ಮಾಡಿಕೊಳ್ಳುವುದೇ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರ. ನೆಕ್ಸ್ಟ್ ನೋಡೋಣ, ಎಡ್ವರ್ಡ್ ಸಪೀರ್ ಅವರ ಪ್ರಕಾರ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಿದ ಸಂಕೇತಗಳ ಒಂದು ವ್ಯವಸ್ಥೆಯ ಮೂಲಕ ಅಭಿಪ್ರಾಯಗಳನ್ನ, ಭಾವನೆಗಳನ್ನ, ಇಷ್ಟಗಳನ್ನ ಪ್ರದಾನ ಮಾಡಲು ಇರುವ ಮನುಷ್ಯನಿಗೆ ವಿಶಿಷ್ಟವಾದ ಅವನ ಸ್ವಭಾವದ ರೀತಿಯೇ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರೆ. ನೆಕ್ಸ್ಟು ಕಿಲ್ಲರ್ ಕೌಚ್ ಅವ್ರ ಪ್ರಕಾರ ಪದಗಳೆಂಬ ನಾಣ್ಯಗಳ ಮೂಲಕ ನಮ್ಮೊಳಗಿನ ಆಲೋಚನೆಗಳನ್ನ ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುವ ಸಾಧನವೇ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರೆ. ನೆಕ್ಸ್ಟು ಎಚ್ ಎ ಗ್ಲೀಸನ್ಸ್, ಮಾನವ ವ್ಯವಹಾರದ ಬಹುಮುಖ್ಯ ಲಕ್ಷಣವೇ ಭಾಷೆ. ಆದುದರಿಂದ ಭಾಷೆಗೆ ಪ್ರೌಢ ಪ್ರಪಂಚದಲ್ಲೊಂದು ವಿಶಿಷ್ಟವಾದಂತಹ ಸ್ಥಾನ ಸದಾ ಇರ್ತದೆ ಅಂತ ಹೇಳಿ ಇವ್ರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ರೂಸ್ ಅವ್ರ ಪ್ರಕಾರ ಭಾಷೆ ಎಂಬುದು ಒಂದು ಸಾಮಾಜಿಕ ಒಪ್ಪಂದ. ಹಾಗೆ ವರ್ಧಮಾನ್ ಅವ್ರ ಪ್ರಕಾರ ಭಾಷೆ ಎನ್ನುವುದು ಅಭಿಪ್ರಾಯಗಳ ಅಭಿವ್ಯಕ್ತಿಯ ಒಂದು ವಿಧಾನ ಅಲ್ಲ, ಅದೊಂದು ರೀತಿಯ ಆಲೋಚನೆ ಅಂತ ಹೇಳಿ ವರ್ಧಮನ್ ಅವರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ದಂಡಿ ಅವರ ಪ್ರಕಾರ ಭಾಷೆ ಎಂಬ ಬೆಳಕು ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಲ್ಲಿ ಮುಳುಗಿರುತ್ತಿತ್ತು ಅಂತ ಹೇಳಿ ದಂಡಿ ಅವರು ಹೇಳ್ತಾರೆ. ಇದು ಬಹಳ ಇಂಪಾರ್ಟೆಂಟ್ ಆದಂತಹ ವ್ಯಾಖ್ಯೆ ಆಗಿದೆ. ನೆಕ್ಸ್ಟ್ ನೋಡೋಣ, ಎಬ್ಬಿಂಗ್ ಹಾಸ್ ಅವರ ಪ್ರಕಾರ ಯಾವಾಗ ಬೇಕಾದರೂ ಸ್ವಯಂ ಪ್ರೇರಿತವಾಗಿ ಸ್ವಪ್ರೇರಿತವಾಗಿ ಉಚ್ಚರಿಸಬಹುದಾದ ಸಾಂಪ್ರದಾಯಿಕ ಸಂಕೇತಗಳ ವ್ಯವಸ್ಥೆಯ ಭಾಷೆ. ಇಲ್ಲಿ ಸಂಗೀತ ಅಂತೇಳಿ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅದನ್ನು ಸಂಕೇತ ಅಂತ ಹೇಳಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಟಿ ಅವ್ರ ಪ್ರಕಾರ ಒಂದು ಚಿತ್ ಸ್ಥಿತಿಯನ್ನ ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆಗೆ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರೆ. ನೆಕ್ಸ್ಟ್ ಭಟ್ಟ ಕಳಂಕ ಅವರ ಪ್ರಕಾರ ಸಂಕೇತ ವಶ ಪದಾರ್ಥ ಗೋಚರ ಪ್ರವೃತ್ತಿ ನಿವೃತ್ತಿ ರೂಪ ವ್ಯವಹಾರ ವಾಕ್ ವಿಶೇಷ ಅಂತ ಹೇಳಿ ಹೇಳ್ತಾರೆ. ಹಂಬೋಲ್ಡ್ ಅವರ ಪ್ರಕಾರ ಧ್ವನಿಗಳ ಮೂಲಕ ತನ್ನ ಅಂತರಂಗವನ್ನ ಅಭಿವ್ಯಕ್ತಿಗೊಳಿಸಲು ಮಾಡಿದ ಪ್ರಯತ್ನದ ಫಲವೇ ಭಾಷೆ ಅಂತ ಹೇಳಿ ಹಂಬೋಲ್ಟ್ ಅವ್ರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ಆಕ್ಸ್ಫರ್ಡ್ ಇಂಗ್ಲಿಷ್ ನಿಘಂಟಿನ ಪ್ರಕಾರ ಮನುಷ್ಯನ ಯೋಚನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರುವ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ. ಈ ವಾಕ್ಯವನ್ನ ಕೊಟ್ಟು ಈ ವಾಕ್ಯ ಯಾರು ಹೇಳಿದ್ರು ಅಂತ ಹೇಳಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೇಳಲಾಗಿತ್ತು. ಇದು ಬಹಳ ಇಂಪಾರ್ಟೆಂಟ್ ಆದಂತಹ ಸೆಷನ್ ಆಗಿದೆ. ನೆಕ್ಸ್ಟ್ ನೋಡೋಣ, ರಾಂಡಮ್ ಹೌಸ್ ನಿಘಂಟಿನ ಪ್ರಕಾರ ಒಂದು ಸಮಾಜ ಅಥವಾ ರಾಷ್ಟ್ರಕ್ಕೆ ಸೇರಿದ ಅಥವಾ ಒಂದು ಭೌಗೋಳಿಕ ಪ್ರದೇಶಕ್ಕೆ ಸೇರಿದ ಅಥವಾ ಒಂದು ಸಾಂಸ್ಕೃತಿಕ ನೆಲೆಗಟ್ಟಿಗೆ ಸೇರಿದ ಜನರು ತಮ್ಮ ಅನುಕೂಲ ಮತ್ತು ವ್ಯವಹಾರಗಳಿಗೆ ಬಳಸುವ ಧ್ವನಿ ಸಂಕೇತಗಳ ಒಂದು ಸಾಮಾನ್ಯ ವ್ಯವಸ್ಥೆ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರೆ. ಇಲ್ಲಿವರೆಗೆ ನಾವು ವ್ಯಾಖ್ಯೆಗಳ ಬಗ್ಗೆ ನೋಡಿದೆವು. ಇದು ಬಹಳ ಇಂಪಾರ್ಟೆಂಟ್ ಆದಂತಹ ಸೆಷನ್ ಆಗಿದೆ. ಈ ವ್ಯಾಖ್ಯೆಗಳನ್ನ ಕೊಟ್ಟು ಈ ವ್ಯಾಖ್ಯೆಗಳನ್ನ ಯಾರು ಹೇಳಿದ್ರು ಅಂತ ಹೇಳಿ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ನೆಕ್ಸ್ಟ್ ಭಾಷೆಯ ಸ್ವರೂಪ ಅಥವಾ ಲಕ್ಷಣಗಳನ್ನ ನೋಡೋಣ. ಭಾಷೆಯು ಧ್ವನಿ ಸಂಕೇತಗಳ ಯದೃಚ್ಛಿಕ ವ್ಯವಸ್ಥೆ. ಅಂದ್ರೆ ಭಾಷೆಯಲ್ಲಿ ಬಳಕೆಯಾಗುವ ಧ್ವನಿ ಸಂಕೇತಗಳು ಸ್ವತಂತ್ರವಾಗಿರ್ತವ, ಅಂದ್ರೆ ರ್ಯಾಂಡಮ್ ಆಗಿರ್ತವ. ಉದಾಹರಣೆಗೆ ನವಿಲು, ತೋಟ, ಮರ, ಪರ್ವತ ಈ ರೀತಿಯಾಗಿ. ಹಾಗಾಗಿ ಧ್ವನಿ ಸಂಕೇತಗಳು ಯದೃಚ್ಛಿಕ್ ಆಗಿರೋದ್ರಿಂದ ಒಂದೇ ವಸ್ತುವಿಗೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಪದಗಳನ್ನ ಬಳಕೆ ಮಾಡ್ತಾರ. ಉದಾಹರಣೆಗಾಗಿ ಕನ್ನಡದಲ್ಲಿ ಮರ ಅಂದ್ರೆ ತೆಲುಗಿನಲ್ಲಿ ಮಾನು ಅಂತ ಹಾಗೂ ಇಂಗ್ಲಿಷ್ನಲ್ಲಿ ಟ್ರೀ ಅಂತಲೂ ಕೂಡ ಅಂಗೀಕೃತವಾಗಿದೆ. ಭಾಷೆ ಒಂದು ಕೌಶಲ್ಯ. ಅಂದ್ರೆ ಭಾಷೆಯ ಕೌಶಲ್ಯಗಳನ್ನ ಅವುಗಳ ಪ್ರಯೋಗ ಹಾಗೂ ಅಭ್ಯಾಸದಿಂದಲೇ ಕಲಿಯಲು ಸಾಧ್ಯ. ಆಲಿಸುತ್ತಾ ಆಲಿಸುವಿಕೆ ಕಲಿಯಬೇಕು. ಇದೇ ರೀತಿ ಮಾತಿನ ಮೂಲಕ ಮಾತು, ಓದಿನ ಮೂಲಕ ಓದು, ಬರಹದ ಮೂಲಕ ಬರಹವನ್ನ ಕಲಿಯಲು ಸಾಧ್ಯ.
ಇನ್ನು ನೆಕ್ಸ್ಟು, ಭಾಷೆಯು ಧ್ವನಿ ಸಂಕೇತಗಳ ಅರ್ಥಬದ್ಧವಾದಂತಹ ವ್ಯವಸ್ಥೆಯಾಗ್ಯದ. ಭಾಷೆಯು ದೈವದತ್ತವಲ್ಲ, ಇದು ಮಾನವ ನಿರ್ಮಿತ. ಹೌದು, ಈ ಮಾನವ ಬುದ್ಧಿವಂತಿಕೆಯ ಫಲನೇ ಭಾಷೆಯಾಗ್ಯದ. ಮಾನವ ತನ್ನ ಅವಶ್ಯಕತೆಗಳಿಗಾಗಿ ಭಾಷೆಯನ್ನ ಏನ್ ಮಾಡ್ಯಾನ, ಸೃಷ್ಟಿಸಿಕೊಂಡಾನ. ತನ್ನ ಭಾವನೆಗಳನ್ನ, ನೋವು ನಲಿವುಗಳನ್ನ ಇತರರೊಂದಿಗೆ ವ್ಯಕ್ತಪಡಿಸೋಕ್ಕಾಗಿ ರೂಪಿಸಿಕೊಂಡ ಸಾಧನೆನೇ ಏನಾಗ್ಯದ ಅಂದ್ರೆ ಭಾಷೆ ಆಗ್ಯದ. ಹಾಗೆ ಭಾಷೆಯು ಅನುಕರಣೆಯಿಂದ ಮೂಡಿ ಬಂದದ. ಅಂದ್ರ ಮನೆಯಲ್ಲಿ ಒಂದು ಚಿಕ್ಕ ಮಗು ಇತ್ತಂದ್ರ ಅದು ತನ್ನ ತಂದೆ ತಾಯಿಗಳಿಂದ, ಸೋದರರಿಂದ ನೋಡಿ ಅನುಕರಣೆ ಮಾಡ್ತದ. ನೆಕ್ಸ್ಟು, ಅಭ್ಯಾಸದಿಂದ ಭಾಷೆಯು ಸ್ಪಷ್ಟವಾಗಿ ಬೆಳೀತದ. ಅಂದ್ರ ಭಾಷಾ ಕೌಶಲ್ಯಗಳು ಅಭ್ಯಾಸದಿಂದ ಏನಾಗ್ತವ, ಸ್ಪಷ್ಟವಾಗಿ ಸರಳವಾಗ್ತಾ ಹೋಗ್ತವ. ನೆಕ್ಸ್ಟು, ಭಾಷೆಯು ಅಭಿವ್ಯಕ್ತಿಯ ಸಾಧನ ಹಾಗೂ ವಿಕಾಸದ ಸಾಧನವಾಗ್ಯದ. ಅಂದ್ರ ಮೊದಲು ಮನುಷ್ಯ ಯಾವ ರೀತಿಯಾಗಿ ಮಾತಾಡ್ತಿದ್ದ, ಅಡ್ಡದಿಡ್ಡಿಯಾಗಿ ಮಾತಾಡ್ತಿದ್ದ, ಅಪೂರ್ಣವಾಗಿ ಹರ್ಕ್ ಮುರ್ಕ್ ಭಾಷೆನ ಮಾತಾಡ್ತಿದ್ದ. ಆದ್ರ ಅವನ ಪರಿಶ್ರಮದ ಫಲವಾಗಿ ಏನಾಗ್ಯದ, ಅಗದಿ ಸೂಕ್ಷ್ಮವಾದಂತಹ ಭಾಷೆಯನ್ನ ನಾವು ನೋಡಬಹುದು. ಭಾಷೆ ಸ್ವೀಕೃತ ಮತ್ತು ಉತ್ಪಾದಕ ಗುಣವನ್ನ ಕೂಡ ಹೊಂದದ. ಹೆಂಗಂದ್ರ ನಾವು ಭಾಷೆಯ ಮೂಲಕ ಏನ್ ಮಾಡ್ತೇವಿ, ವಿಷಯವನ್ನ, ಜ್ಞಾನವನ್ನ ಮತ್ತೊಬ್ಬರೊಂದಿಗೆ ಹಂಚ್ಕೋತೇವಿ. ಹಾಗೆ ಅದೇ ರೀತಿಯಾಗಿ ಭಾಷೆಯ ಮೂಲಕ ವ್ಯಕ್ತಿ ತನ್ನ ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ, ಕಲ್ಪನೆಗಳನ್ನ ಅರ್ಥಬದ್ಧ ರೀತಿಯಲ್ಲಿ ಹೊರಹೊಮ್ಮಲು ಕೂಡ ಸಾಧ್ಯ ಆಗ್ಯದ. ಭಾಷೆ ನಿರಂತರ ಪರಿವರ್ತನಾಶೀಲವಾದದ್ದು. ಹೌದು, ಯಾಕಂದ್ರ ಒಂದೇ ಭಾಷೆ ಕಾಲಕ್ರಮೇಣ ಹಲವು ಉಪಭಾಷೆಗಳಾಗಿ ರೂಪಾಂತರಗೊಳ್ತವ ಮತ್ತ ಬಳಕೆಯಲ್ಲಿರುವಂತಹ ಹಲವು ಪದಗಳು ಕಣ್ಮರೆಯಾಗ್ತವ. ಹಾಗೆ ಹೊಸ ಅವಶ್ಯಕತೆಗಳಿಗೆ ಅನುಗುಣವಾಗಿ ಹೊಸ ಪದಗಳನ್ನು ಕೂಡ ಮೂಡಿಬರೋದನ್ನ ನಾವು ಕಾಣ್ತೇವೆ. ಹಾಗೆ ಭಾಷೆ ಪ್ರಧಾನವಾಗಿ ಒಂದು ಸಾಮಾಜಿಕ ಕ್ರಿಯೆ ಆಗ್ಯದ ಮತ್ತು ಜನರ ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವಂತಹ ಧ್ವನಿ ಸಂಕೇತಗಳ ವ್ಯವಸ್ಥೆನ ನಾವೇನಂತ ಹೇಳಿವಿ ಇಲ್ಲಿ, ಭಾಷೆ ಅಂತ ಹೇಳಿ ಹೇಳೇವಿ. ಹಾಗೆ ಭಾಷೆಯು ಸಾಮಾಜಿಕ ಸಂಪರ್ಕದ ಸಾಧನವಾಗ್ಯದ. ಭಾಷೆಯು ಸಾಂಸ್ಕೃತಿಕ ವಾಹಕ. ಅಂದ್ರ ಕಾಲದಿಂದ ಕಾಲಕ್ಕ, ವ್ಯಕ್ತಿಯಿಂದ ವ್ಯಕ್ತಿಗೆ, ವರ್ಗದಿಂದ ವರ್ಗಕ್ಕೆ ಏನಾಗ್ತದ, ವರ್ಗಾಯಿಸ್ತಾ ನಮ್ಮ ಸಂಸ್ಕೃತಿ ಬೆಳೀತಾ ವಿಕಾಸವಾಗ್ತಾ ಹೋಗ್ತದ. ಭಾಷೆ ಪ್ರಾವೀಣ್ಯತೆಯಿಂದ ಕೂಡಿದೆ. ಪ್ರಾವೀಣ್ಯತೆ ಅಂದ್ರೆ ಒಂದು ಅರ್ಥಕ್ಕೆ ಹಲವು ರೀತಿಯ ಪದಗಳನ್ನ ಸೃಷ್ಟಿ ಮಾಡುವುದೇ ಪ್ರಾವೀಣ್ಯತೆ. ಅಂದ್ರೆ ಕೈಲಾಸವಾಸಿಯಾದ, ಕೈಲಾಸವಾಸಿಯಾದ ಅನ್ನೋದಕ್ಕೆ ಮರಣ ಹೊಂದಿದ, ತೀರಿಕೊಂಡ, ದಿವಂಗತನಾದ ಅಂತ ಹೇಳಿ ನಾವು ಕರಿಬಹುದು. ಭಾಷೆಗೆ ಒಂದು ಭೌಗೋಳಿಕ ಎಲ್ಲೆ ಇರ್ತದ. ಕರ್ನಾಟಕದಲ್ಲಿ ಕನ್ನಡ ಆದ್ರೆ ಮಹಾರಾಷ್ಟ್ರದಲ್ಲಿ ಮರಾಠಿ ಅದ, ತಮಿಳ್ನಾಡಲ್ಲಿ ತಮಿಳ್ ನೋಡ್ತೀವಿ, ಗೋವಾದಲ್ಲಿ ಕೊಂಕಣ ನೋಡ್ತೀವಿ. ಇದೇ ರೀತಿ ತನ್ನದೇ ಆದ ಭೌಗೋಳಿಕವಾದ ಎಲ್ಲೆಗಳನ್ನ ನಾವು ನೋಡ್ತೀವಿ. ಭಾಷೆಯು ಸಂಕೀರ್ಣತೆಯಿಂದ ಸರಳತೆಯೆಡೆಗೆ ಬೆಳೀತದ. ಭಾಷೆಯು ಕ್ರಮಬದ್ಧವಾಗಿ ಮತ್ತು ಅರ್ಥಪೂರ್ಣವಾಗಿರೋದನ್ನು ನೋಡ್ತೀವಿ. ಭಾಷೆ ಭಾವನಾರೂಪಕವಾಗಿರೋದ್ರಿಂದ ಇದನ್ನ ಭಾವನಾವಾಹಕ ಅಂತಲೂ ಕೂಡ ಕರೀತಾರ.
ಭಾಷೆಯು ಆಲೋಚನೆಯ ಸಾಧನ. ಇದನ್ನ ನೋಮ್ ಚಮ್ಮಿ ಅವ್ರು ಹೇಳ್ತಾರ. ಇದ್ರ ಮೇಲೆ ಟಿ ಟಿ ಎಲ್ಲಿ ಪ್ರಶ್ನೆಯನ್ನ ಕೇಳಲಾಗಿತ್ತು, ನೋಮ್ ಚಮ್ಮಿ ಅಂತ ಹೇಳಿ ಅಲ್ಲಿ ಕೊಟ್ಟಿರ್ಲಿಲ್ಲ, ಅದಕ್ಕಾಗಿ ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಕೂಡ ಬಂದಿತ್ತು. ಇಲ್ಲಿವರೆಗೆ ನಾವು ಭಾಷೆ ಅರ್ಥ, ಸ್ವರೂಪ, ವ್ಯಾಖ್ಯೆಗಳ ಬಗ್ಗೆ ತಿಳ್ಕೊಂಡಿವಿ. ಇವುಗಳ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರ ಅಂತ ಹೇಳಿ ನೋಡೋಣ. ಇಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಲ್ಲ, ಡೈರೆಕ್ಟಾಗಿ ಆನ್ಸರ್ ಹೇಳ್ತೀನಿ. ಮನುಷ್ಯನ ಯೋಜನೆಗಳನ್ನ ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರುವ ಒಂದು ಶಬ್ದ ಸಂಯೋಜನೆ ಮಾಧ್ಯಮವೇ ಭಾಷೆ. ಇಲ್ಲಿ ನೋಡಿ, ಶಬ್ದ ಸಂಯೋಜನೆ ಮಾಧ್ಯಮವೇ ಭಾಷೆ ಅಂತೂ ಬಂತು ಅಂದ್ರೆ ಇಲ್ಲಿ ಆನ್ಸರ್ ಯಾವ್ದಾಗ್ತದ? ಎಸ್, ಆಕ್ಸ್ಫರ್ಡ್ ಇಂಗ್ಲಿಷ್ ನಿಘಂಟು ಆಗ್ತದ. ಈ ಶಾರ್ಟ್ಕಟ್ಟಾಗಿ ನೆನ್ಪಿಟ್ಕೊಂಡ್ಬಿಡ್ಬೇಕು. ಶಬ್ದ ಸಂಯೋಜನೆ ಮಾಧ್ಯಮ ಬಂತು ಅಂದ್ರೆ ಆಕ್ಸ್ಫರ್ಡ್ ಇಂಗ್ಲಿಷ್ ನಿಘಂಟು. ಇವುಗಳ ಮೂಲಕ, ಟ್ರಿಕ್ಸ್ಗಳ ಮೂಲಕ ನಾವು ನೆನ್ಪಿಟ್ಕೋಬಹುದು. ಎರಡನೇದಾಗಿ ನೋಡೋಣ, ಭಾಷೆ ಎನ್ನುವುದು ಅಭಿಪ್ರಾಯಗಳ ಅಭಿವ್ಯಕ್ತಿಯ ಒಂದು ವಿಧಾನ ಅಲ್ಲ, ಅದೊಂದು ರೀತಿಯ ಆಲೋಚನೆ ಎಂದು ಹೇಳಿದವರು ಯಾರು? ಹಾ, ಎಸ್, ಡಿ ಆನ್ಸರ್ ಎರ್ದ್ಮನ್. ಎರ್ದ್ಮನ್ ಬಂತು ಅಂದ್ರೆ ಅಭಿಪ್ರಾಯಗಳ ಅಭಿವ್ಯಕ್ತಿಗಳ ಆಲೋಚನೆ, ಅಭಿಪ್ರಾಯ ಅಭಿವ್ಯಕ್ತಿ ಆಲೋಚನೆ ಬಂತಂದ್ರೆ ಎರ್ದ್ಮನ್ ಅಂತ ಹೇಳಿ ತಿಳ್ಕೋಬೇಕು. ನೆಕ್ಸ್ಟ್, ಒಂದು ಚಿತ್ತ ಸ್ಥಿತಿಯನ್ನು ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆ ಭಾಷೆ ಅಂತ ಹೇಳಿದವರು ಯಾರು? ಮಾರ್ಟಿ ಅವರು. ಮಾರ್ಟಿ ಅವ್ರು ಬಂದ್ರೆ ಚಿತ್ತ ಸ್ಥಿತಿ, ಚಿತ್ತ ಸ್ಥಿತಿ ಅಂದ್ರೆ ಯಾರು? ಮಾರ್ಟಿ ಅಂತ ಹೇಳಿ ನಾವು ತಿಳ್ಕೊಂಡ್ಬಿಡ್ಬೇಕು. ಹಾಗೆ ನೆಕ್ಸ್ಟ್ ನೋಡೋಣ, ಭಾಷೆ ಎಂಬುದು ಒಂದು ಬಗೆಯ ಸಂಕೇತ. ಈ ಸಂಕೇತಗಳ ಮುಖಾಂತರ ಮಾನವನು ವಿಚಾರಗಳನ್ನ ವಿನಿಮಯ ಮಾಡಿಕೊಳ್ಳುವುದೇ ಭಾಷೆ ಅಂತ ಹೇಳಿದವ್ರು ಯಾರಪ್ಪ ಅಂದ್ರೆ ವೆನ್ರಿಚ್. ವೆನ್ರಿಚ್ ಅಂದ್ರೆ ನಾವೇನಂತ ನೆನ್ಪಿಟ್ಕೋಬೇಕು? ವಿಚಾರಗಳ ವಿನಿಮಯ, ಒಂದು ಸಂಕೇತಗಳ ಮುಖಾಂತರ ವಿಚಾರ ವಿನಿಮಯ ಮಾಡಿಕೊಳ್ಳುವುದೇ ಭಾಷೆ ಅಂದವ್ರು ಯಾರು? ವೆನ್ರಿಚ್. ಈ ರೀತಿಯಾಗಿ ನೆನ್ಪಿಟ್ಕೊಂಡ್ರೆ ಬೇಗ ನಮ್ಗೆ ಜ್ಞಾಪಕ ಬಂದ್ಬಿಡುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಿದ ಸಂಕೇತಗಳ ಒಂದು ವ್ಯವಸ್ಥೆಯ ಮೂಲಕ ಅಭಿಪ್ರಾಯಗಳನ್ನ, ಭಾವಗಳನ್ನ, ಇಷ್ಟಗಳನ್ನ ಪ್ರದಾನ ಮಾಡಲಿರುವ ಮನುಷ್ಯನಿಗೆ ವಿಶಿಷ್ಟವಾದ ಅವನ ಸ್ವಭಾವದ ರೀತಿಯ ಭಾಷೆ ಎಂದವರು ಯಾರು? ನೋಡಿ, ಅಭಿಪ್ರಾಯಗಳನ್ನ, ಭಾವಗಳನ್ನ, ಇಷ್ಟಗಳನ್ನ ಅಂತ ಬಂದ್ರೆ ಎಡ್ವರ್ಡ್ ಸಪೀರ್ ಅವರು. ಯಾರು? ಎಡ್ವರ್ಡ್ ಸಪೀರ್. ಅಭಿಪ್ರಾಯಗಳನ್ನ, ಭಾವಗಳನ್ನ, ಇಷ್ಟಗಳನ್ನ ಅಂತ ಬಂದ್ರೆ ಯಾರ ತಿಳ್ಕೊಬೇಕು ನಾವಿಲ್ಲಿ? ಎಡ್ವರ್ಡ್ ಸಪೀರ್ ಅವರು. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದು ಸಮಾಜದ ಸದಸ್ಯರು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆ ಭಾಷೆ ಅಂತ ಹೇಳಿದವ್ರು ಯಾರು? ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆ ಅಂತ ಹೇಳಿದವ್ರು ಯಾರಂದ್ರೆ ಇ ಎಚ್ ಸ್ಟುಡೆವಾಂಟ್ ಅವರು. ಧ್ವನಿ ಸಂಕೇತಗಳ ಭಾಷೆ ಅಂತ ಹೇಳಿ ಹೇಳಿದವ್ರು ಅಂದ್ರೆ ಎಚ್ ಸ್ಟುಡೆವಾಂಟ್ ಅಂತ ಹೇಳಿ ನಾವು ತಿಳ್ಕೊಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದು ಸಮಾಜದ ಸಂಪರ್ಕಕ್ಕಾಗಿ ಇರುವ ಎದೃಚ್ಛಿಕ್ ಮೌಖಿಕ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ. ನೋಡಿ, ಸಮಾಜದ ಸಂಪರ್ಕಕ್ಕಾಗಿ ಇರುವ ಅಂತ ಬಂತು ಅಂದರೆ ಬ್ಲ್ಯಾಕ್ ಆ್ಯಂಡ್ ಟ್ರಿಗರ್ ಅಂತ ಹೇಳಿ ನಾವು ತಿಳ್ಕೋಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಧ್ವನಿ ಸಂಕೇತಗಳಿಂದ ಮನುಷ್ಯನು ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನವೇ ಭಾಷೆ ಅಂತ ಹೇಳಿದವರು ಪ್ಲೇಟೋ. ಪ್ಲೇಟೋ ಬಂದರೆ ಮನುಷ್ಯನ ವಿಚಾರ ಅಭಿವ್ಯಕ್ತಿ ಇದು ಬಂತಂದ್ರೆ ಪ್ಲೇಟೋ ಅಂತ ಹೇಳಿ ನಾವಿಲ್ಲಿ ತಿಳ್ಕೋಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾಷೆಯು ಪ್ರಾಥಮಿಕವಾಗಿ ಮೌಖಿಕ ಕ್ರಿಯೆ, ನಂತರ ಲಿಖಿತ ರೂಪಗಳ ಮೂಡಿಬಂದಿದೆ ಎಂದು ಹೇಳಿದವರು. ಮೌಖಿಕ ಮತ್ತು ಲಿಖಿತ ಕ್ರಿಯೆ ಅಂತ ಬಂತು ಅಂದರೆ ಎಫ್ ಟಿ ವುಡ್ ಅಂತ ತಿಳ್ಕೋಬೇಕು. ಮೌಖಿಕ ಲಿಖಿತ ಅಂತ ಬಂದರೆ ಎಫ್ ಟಿ ವುಡ್ ಅವರಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಮಾನವ ವ್ಯವಹಾರದ ಬಹುಮುಖ್ಯ ಲಕ್ಷಣವೇ ಭಾಷೆ. ಆದುದರಿಂದ ಭಾಷೆಗೆ ಪ್ರೌಢ ಪ್ರಪಂಚದಲ್ಲೊಂದು ವಿಶಿಷ್ಟವಾದ ಸ್ಥಾನ ಸದಾ ಇರುತ್ತದೆ ಅಂತ ಹೇಳಿದವರು ಯಾರು? ಎಚ್ ಎ ಗ್ಲೀಸನ್ಸ್. ಪ್ರೌಢ ಪ್ರಪಂಚದಲ್ಲೊಂದು ವಿಶಿಷ್ಟವಾದ ಸ್ಥಾನ ಅಂತ ಬಂತು ಅಂದರೆ ನಾವೇನು ತಿಳ್ಕೊಬೇಕು? ಎಚ್ ಎ ಗ್ಲೀಸನ್ಸ್ ಅಂತ ಹೇಳಿ ತಿಳ್ಕೊಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ನೋಡೋಣ. ಧ್ವನಿಗಳ ಮೂಲಕ ತನ್ನ ಅಂತರಂಗವನ್ನು ಅಭಿವ್ಯಕ್ತಿಗೊಳಿಸಲು ಮಾಡಿದ ಪ್ರಯತ್ನದ ಫಲವೇ ಭಾಷೆ. ಅಂತರಂಗದ ಅಭಿವ್ಯಕ್ತಿ ಅಂತ ಬಂತಂದ್ರೆ ಯಾರ ತಿಳ್ಕೊಬೇಕು? ಹ್ಯಾಂಬೋಲ್ಟ್ ಅಂತ ಹೇಳಿ ನಾವಿಲ್ಲಿ ತಿಳ್ಕೊಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಪದಗಳೆಂಬ ನಾಣ್ಯಗಳ ಮೂಲಕ ನಮ್ಮೊಳಗಿನ ಆಲೋಚನೆಗಳನ್ನು ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುವ ಸಾಧನವೇ ಭಾಷೆ. ನೋಡಿಲ್ಲಿ ಪದಗಳೆಂಬ ನಾಣ್ಯ, ಪದಗಳೆಂಬ ನಾಣ್ಯಗಳಂತ ಬಂತಂದ್ರೆ ಕಿಲ್ಲರ್ ಕೌಚ್ ಅಂತ ಹೇಳಿ ನೆನ್ಪಿಟ್ಕೋಬೇಕು. ಪದಗಳೆಂಬ ನಾಣ್ಯಗಳ ಮೂಲಕ ನಮ್ಮೊಳಗಿನ ಆಲೋಚನೆಗಳನ್ನು ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುವ ಸಾಧನವೇ ಆ ಭಾಷೆ ಅಂದವರು ಕಿಲ್ಲರ್ ಕೌಚ್ ಅವರು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಮಾತೃಭಾಷೆ ವ್ಯಕ್ತಿಯ ಹೃದಯ ಭಾಷೆ ಅಂತ ಹೇಳಿದವರು. ವ್ಯಕ್ತಿಯ ಹೃದಯ ಭಾಷೆ ಅಂತ ಹೇಳಿ ಬಂತು ಅಂದ್ರೆ ಕೋಲ್ರಿಚ್ ಯಾರಾಗಿರ್ತಾರೆ. ವ್ಯಕ್ತಿಯ ಹೃದಯ ಭಾಷೆ ಅಂದ್ರೆ ಯಾರಾಗಿರ್ತಾರೆ ಇಲ್ಲಿ? ಮಾತೃಭಾಷೆ ಮತ್ತು ವ್ಯಕ್ತಿ ಹೃದಯ ಭಾಷೆ ಅಂತ ಬಂತು ಅಂದ್ರೆ ಕೋಲ್ರಿಚ್ ಅಂತ ಹೇಳಿ ನಮ್ ತಿಳ್ಕೊಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಬರಹ ಅಥವಾ ಮಾತಿನ ಸಂಕೇತಗಳ ಮೂಲಕ ಭಾವನೆ, ಸುದ್ದಿ, ಮನೋಭಾವಾದಿಗಳನ್ನು ತಿಳಿಸಲು ಅಥವಾ ಅರಿತುಕೊಳ್ಳಲು ಬಳಸುವ ಸಾಧನ ಅಥವಾ ಸಂಕೇತಗಳ ಪದ್ಧತಿಯೇ ಭಾಷೆ ಅಂತ ಹೇಳಿದವರು ಯಾರು? ಹ್ಮ್ ಶಿಕ್ಷಣ ಶಾಸ್ತ್ರದ ಪರಿಭಾಷಿಕ ನಿಘಂಟು. ಬರಹ ಮತ್ತು ಮಾತಿನ ಸಂಕೇತ ಅಂತ ಬಂತು ಅಂದ್ರೆ ನಾವು ಏನ ತಿಳ್ಕೋಬೇಕು? ಶಿಕ್ಷಣ ಶಾಸ್ತ್ರದ ಪರಿಭಾಷಿಕ ನಿಘಂಟು ಅಂತ ಹೇಳಿ ನಾವು ಇಲ್ಲಿ ತಿಳ್ಕೋಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾಷೆಯನ್ನು ಮೊದಲು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದ ದಾರ್ಶನಿಕ ಯಾರು? ಮೊದಲು ಅಧ್ಯಯನ ಮಾಡಿದ ದಾರ್ಶನಿಕ ಯಾರಂದ್ರೆ ಪ್ಲೇಟೋ. ಮೊದಲು ಅಧ್ಯಯನ ಮಾಡಿದವರು ಯಾರು ಭಾಷೆಯ ಬಗ್ಗೆ? ಪ್ಲೇಟೋ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇಂಗ್ಲಿಷ್ನ ಲ್ಯಾಂಗ್ವೇಜ್ ಎಂಬ ಪದವು ಈ ಕೆಳಗಿನ ಯಾವ ಭಾಷೆಯ ಲಿಂಗ್ವಾ ಎಂಬ ಪದದಿಂದ ಬಂದಿದೆ? ಸ್ವಲ್ಪ ಮಿಸ್ಟೇಕ್ ಆಗಿದೆ ನೋಡ್ಕೊಳ್ಳಿ, ಲ್ಯಾಂಗ್ವೇಜ್ ಆಗಬೇಕು ಇಲ್ಲಿ ಲಿಂಗ್ವಾ. ಲಿಂಗ್ವಾ ಅನ್ನೋ ಪದ ಎಲ್ಲಿಂದ ಬಂದಿದೆ ಅಂದ್ರೆ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಲ್ಯಾಟಿನ್ ಭಾಷೆ ಲಿಂಗ್ವಾ ಎಂಬ ಪದದಿಂದ ಈ ಲ್ಯಾಂಗ್ವೇಜ್ ಎಂಬ ಪದವು ಬಂದಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದು ಸಮಾಜ ಅಥವಾ ರಾಷ್ಟ್ರಕ್ಕೆ ಸೇರಿದ ಅಥವಾ ಒಂದು ಭೌಗೋಳಿಕ ಪ್ರದೇಶಕ್ಕೆ ಸೇರಿದ ಅಥವಾ ಒಂದು ಸಾಂಸ್ಕೃತಿಕ ನೆಲೆಗಟ್ಟಿಗೆ ಸೇರಿದ ಜನರು ತಮ್ಮ ಅನುಕೂಲ ಮತ್ತು ವ್ಯವಹಾರಗಳಿಗೆ ಬಳಸುವ ಧ್ವನಿ ಸಂಕೇತಗಳ ಒಂದು ಸಾಮಾನ್ಯ ವ್ಯವಸ್ಥೆಯ ಭಾಷೆ ಅಂತ ಹೇಳಿದವರು ಯಾರು? The random house ನಿಘಂಟು. ಒಂದು ರಾಷ್ಟ್ರಕ್ಕೆ, ಭೌಗೋಳಿಕ ಪ್ರದೇಶಕ್ಕೆ, ಸಾಂಸ್ಕೃತಿಕ ನೆಲೆಗಂಟು ಅಂತ ಬಂತು ಅಂದರೆ the random house ನಿಘಂಟು ಅಂತ ಹೇಳಿ ನಾವಿಲ್ಲಿ ತಿಳ್ಕೋಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾಷೆ ಎಂಬ ಬೆಳಕು ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲಲ್ಲಿ ಮುಳುಗಿರುತ್ತಿತ್ತು ಅಂತ ಹೇಳಿದವರು ದಂಡಿಯವರು. ಬೆಳಕು ಮತ್ತು ಕತ್ತಲೆ ಬಂತು ಅಂದ್ರೆ ಏನ ತಿಳ್ಕೊಬೇಕು ನಾವು? ದಂಡಿ ಅಂತ ಹೇಳಿ ತಿಳ್ಕೋಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಯಾವಾಗ ಬೇಕಾದರೂ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಬಹುದಾದ ಸಾಂಪ್ರದಾಯಿಕ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದವರು ಯಾರು? ಎಬ್ಬಿಂಗ್ ಹಾಸ್ ಅವರು. ಸ್ವಪ್ರೇರಿತವಾದ ಉಚ್ಚಾರಣೆ ಅಂತ ಬಂತು ಅಂದ್ರೆ ನಾವೇನ್ ತಿಳ್ಕೋಬೇಕು? ಎಬ್ಬಿಂಗ್ ಹಾಸ್ ಅಂತ ಹೇಳಿ ತಿಳ್ಕೋಬೇಕು. ಸಾಮಾಜಿಕ ಒಪ್ಪಂದ ಅಂತ ಬಂತಂದ್ರೆ ರೂಸೋ ಅಂತ ಹೇಳಿ ತಿಳ್ಕೋಬೇಕು. ಪ್ರವೃತ್ತಿ ನಿವೃತ್ತಿ ಅಂತ ಬಂತಂದ್ರೆ ಬಟ್ಟ ಕಳಂಕ ಅಂತ ಹೇಳಿ ನಾವಿಲ್ಲಿ ತಿಳ್ಕೋಬೇಕು. ಈ ರೀತಿಯಾದಂಥ ಶಾರ್ಟ್ಕಟ್ಗಳ ಮೂಲಕ ನಾವು ಇವುಗಳನ್ನು ಬಹಳ ಸರಳವಾಗಿ ನೆನಪಿನಲ್ಲಿಟ್ಕೋಬಹುದು. ಇಲ್ಲಿವರೆಗೂ ನಾವು ಕನ್ನಡ ಬೋಧನಾಶಾಸ್ತ್ರದ ಭಾಷೆಯ ಅರ್ಥ, ಸ್ವರೂಪ, ವ್ಯಾಖ್ಯೆಗಳು ಮತ್ತು ಅವುಗಳ ಮೇಲೆ ಯಾವ ರೀತಿಯಾದಂಥ ಪ್ರಶ್ನೆಗಳನ್ನು ಬಂದಿದ್ದು ಮತ್ತು ಬರ್ಬೋದು ಅಂತ ಹೇಳಿ ವಿವರವಾಗಿ ತಿಳ್ಕೊಂಡಿವಿ. ಈ ಎಲ್ಲ ವಿಷಯಗಳನ್ನು ನಾನು ಅನ್ಸೂಯ ಪರ್ಗಿ ಮತ್ತು ಡೊಬ್ಲೆ ಸರ್ ಅವರ ಪುಸ್ತಕದಲ್ಲಿನ ವಿಷಯಗಳನ್ನು ನೋಟ್ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಈ ವಿಡಿಯೋನ ನೀವು ಒಂದು ಅಥವಾ ಎರಡು ಬಾರಿ ನೋಡಿದ್ರೆ ಸಾಕು, ನೀವು ಶಾಶ್ವತವಾಗಿ ಇವುಗಳನ್ನೆಲ್ಲ ನೆನಪಿನಲ್ಲಿಟ್ಕೋಬಹುದು. ಈ ತರಗತಿ ನಿಮ್ಮೆಲ್ಲರಿಗೂ ಸಹಾಯ ಆಗ್ಯದ ಅಂತ ಹೇಳಿ ಅನ್ಕೋತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.